ಒಂದು 5,000 ರೂಪಾಯಿ ಮನೆ ಸಂತಿಗೆ ಅಂತ ಕೊಟ್ಟಿದ್ದೆ.
ಹಾಂ.
ಮನೆಯೊಳಗೆ ಏನ್ರ ಕಾಯಿಪಲ್ಲೆ ಗೀಪಲ್ಲೆ ಮನೆ ಸಂತೆ ಕಿರಾಣಿ ತೊಗೊಂಡ್ ಬಾ ಅಂತೇಳಿ.
ಸರಿ ಸರ್. ಹಾಂ ಸರ್.
ಹಾಂ, ಮನೆಯೊಳಗೆ ಸಂತಿನೇ ಇಲ್ಲ, ಎಲ್ಲ ಹೋಗಿ ತುಂಬಿ ಬಿಟ್ಟಾರ ಅವ್ರು. ಹೆದರ್ಸಿದ್ರೆ ಹೋಗಿ ತುಂಬಿ ಬಿಟ್ಟಾರ. ಆಲ್ರೆಡಿ ತುಂಬಿ ಮ್ಯಾಗ ಇನ್ನೂ ಒಂದು 20,000 ರೂಪಾಯಿ ಆಲ್ರೆಡಿ ತುಂಬಿ ಬಿಟ್ಟೇನಿ. ಈಗ ನಾನು ಅವ್ರ ಕಡೆಯಿಂದ ಕಲೆಕ್ಷನ್ ಮಾಡ್ಬೇಕು, ನಾನೀಗ ವಾಪಸ್ ರಿಟರ್ನ್ ಮಾಡ್ಕೋಬೇಕು.
ಹಾಂ ಸರ್, ಈಗ ನಾನು ಹೇಳೋದಿಷ್ಟೇ ಆಯಿತು.
ಈಗ ಇನ್ನೂ ತುಂಬಬೇಕಂತಾರ ಅವ್ರು. ಈಗ ಮನೆಗೆ ಬರೋದು ಬಿಟ್ಟಾರ. ಈಗ ಮನೆಗೆ ಬಂದ್ರೆ ನಾನೇ ಇರ್ತೀನಿ. ಈಗ ಅವರು ಫೋನ್ದಾಗ ಮಾತಾಡೋದು, ಅಲ್ಲಿದಲ್ಲಿ ಅಲ್ಲಿ ಹ್ಯಾರಾಸ್ಮೆಂಟ್ ಮಾಡೋದು, ನನ್ನ ಹೆಂಡತಿ ಅಲ್ಲಿ ಇದು ಕಿರಿಕಿರಿ, ನನಗೆ ಇಲ್ಲಿ ಫೋನ್ದಾಗ ಕಿರಿಕಿರಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈಗ ಒಟ್ಟೆ ಇವರು ಇಲ್ಲಿ ನನ್ನ ಫ್ಯಾಮ್ಲಿನ ಹಾಳ ಹಿಡಿಸ್ಬಿಟ್ಟಾರ ಇವ್ರು, ಹಾಳ ಹಾಕ್ಬಿಟ್ಟಾರ.
ಫ್ಯಾಮಿಲಿ ಹಾಳು ಮಾಡಾಕ್ಬಿಟ್ರಾ?
ಈಗ ನನ್ನ ಹೆಂಡತಿ ಹೋಗಿ ತವ್ರ ಮನೆ ಕುಂತಾಳ ಇದ್ರ ಸಲುವಾಗಿ.
ಹ್ಞೂ. ಮಕ್ಕಳು ಮಾತು ಕೇಳಲ್ಲ.
ಮಕ್ಳು ಮಾತು ಕೇಳವಲ್ರ, ನನ್ನ ಹೆಂಡತಿ ಮಾತು ಕೇಳ್ತಾರ ಅವ್ರು.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಏನಿಲ್ಲ, ಫ್ಲ್ಯಾಟ್ ಇಂಟ್ರೆಸ್ಟ್ ಟೋಟಲಿ.
ಹ್ಞೂ ಹ್ಞೂ.
ಆ ಫ್ಲ್ಯಾಟ್ ಇಂಟ್ರೆಸ್ಟ್ ಅಷ್ಟು ಕಟ್ಟಿದ್ರು ಕೂಡ ಇನ್ನೂ ಹಂಗೆ ರನ್ನಿಂಗ್ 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 ರನ್ನಿಂಗ್, ಏನು ಇದು ಕಡಿಮೆನೇ ಆಗ್ತಾ ಇಲ್ಲ. ನನ್ನ ಮಾತ ಕೇಳಾಗ್ತಾ ಇರಲಿಲ್ಲ. ಹಂಗೆ ಅವರು ಮೈಂಡ್ ವಾಶ್ ಮಾಡಿಬಿಟ್ರ ಅವರು.
ಹಾಂ ಹಾಂ.
ಮೈಂಡ್ ವಾಶ್ ಆಗಿಬಿಟ್ಟೈತೆ ನನಗೆ ಅನ್ಸಿದ ಮಟ್ಟಿಗೆ.
ಹಲೋ ಸರ್, ಹೇಳಿ.
ಹಾಂ ಸರ್, ಮೃತ್ಯುಂಜಯ ಅಂತ ಮಾತಾಡೋದು ಸರ್.
ನಮಸ್ಕಾರ ಸರ್, ಎಲ್ಲಿಂದ ಮಾತಾಡೋದು ತಾವು?
ನಾನು ಧಾರವಾಡದಿಂದ ಮಾತಾಡೋದು ರೀ, ಮೃತ್ಯುಂಜಯ ಅಂತ.
ಓಕೆ, ಹೇಳಿ ಮೃತ್ಯುಂಜಯ ಅವರೇ, ಏನಾಯಿತು?
ಸರ್, ನಾನು ನಮ್ಮ ಹೆಸರು, ನಮ್ಮ ಮಿಸಸ್ ಹೆಸರಲ್ಲೇ 1 ಲಕ್ಷ ಲೋನ್ ತೊಗೊಂಡಿದ್ವಿ.
Okay sir.
ವಾರ ವಾರ ಅವರೇ ನಮ್ಮ ಮಿಸಸ್ ಹೋಗಿ ಕಟ್ತಾ ಇದ್ರೆ ನಾನು ಅದ್ರ ಬಗ್ಗೆ ಏನು ನಾನು ವಿಚಾರ ಮಾಡ್ತಾ ಇರ್ತೀವಿ ಇರಲಿಲ್ಲ.
ಸರಿ ಸರ್.
ಈಗ ಲಾಸ್ಟ್ ಟೈಮ್ ತಮ್ಮದು ವಿಡಿಯೋದಿಂದ ನಾನು ಒಂದು ಸ್ವಲ್ಪ ಇದು ಆಗಿ ಸ್ವಲ್ಪ ಅದ್ರ ಬಗ್ಗೆ, ಹಾಂ ಸರ್, ಅದ್ರ ಬಗ್ಗೆ ಒಂದು ಸ್ವಲ್ಪ ನನಗೆ ವಿಚಾರ ಬಂತ, ಯಾಕೆ ನಾವು ಜಾಸ್ತಿ ಕಟ್ಟಾಕತ್ತೇವನೋ ಏನು ಅಂತೇಳಿ.
ಧೈರ್ಯ ಬಂದಿದೆ. ಹಾಂ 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 ಹಾಂ
ಹೀಗಾಗಿ ನಾನೇನು ವಿಚಾರ ಮಾಡಿದೆ, ನಾವು ಅದನ್ನ ಯಾಕೆ ನಾವು ಅದನ್ನು ಲೆಕ್ಕ ಯಾಕೆ ಮಾಡಬಾರ್ದು ಅಂತೇಳಿ.
ಹಾಂ.
ಈಗ ನಾವು ತೊಗೊಂಡಿದ್ದು 1 ಲಕ್ಷ.
Okay sir.
ಹಾಂ ಸರ್. ಅವಾಗಿಂದ ನಾನು ಇಲ್ಲಿ ಮಟ್ಟ ಅದು ಹಳೆ ಬುಕ್ಕು, ಅವ್ರು ಏನು ಅವರು ಬುಕ್ ಕೊಡ್ತಾರೆ ಸರ್, ಮಂತ್ಲಿ ಮಂತ್ಲಿ ರಿಸಿಪ್ಟ್ ಕೊಡೋಂಗಿಲ್ಲ, ಆಮ್ಯಾಗ ಏನಿಲ್ಲ ಎಂಟಿಲ್ಲ.
ಹ್ಞೂ ಹ್ಞೂ. ಹಾಂ.
ಬೇರೆ ನಾನು ವಾರ ವಾರ ನಮ್ಮ ಮಿಸಸ್ ಕಡೆ ದುಡ್ಡು ಕೊಡೋದು, ಅವ್ರು ಹೋಗಿ ತುಂಬಿ ಬರುವುದು.
ಓಕೆ. ಹಾಂ ಹಾಂ.
ಹಾಂ ಸರ್, ನನಗೆ ಇದು ಇಲ್ಲಿ ಮಟ್ಟ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದ್ದಿತ್ತಿಲ್ಲ. ಈಗ ತಮ್ಮ ಮೀಡಿಯಾ ನೋಡಿದಾಗ ನಾನು ಅದನ್ನು ವಿಚಾರ ಮಾಡಿದೆ, ನಾ ಯಾಕೆ ಅದನ್ನು ನಾವು ಕಟ್ಟಿದ್ದು ಎಷ್ಟೈತಿ ಅಂತೇಳಿ.
ಹ್ಞೂ. ಓಕೆ. ಹಾಂ.
ನನ್ನ ಮಿಸಸ್ ಇದು ರೀ ಎಜುಕೇಟೆಡ್ ಇಲ್ಲ,
ಓಕೆ. ಸರಿ
ಅವ್ರಿಗೆ ಏನು ಅದ್ರದ್ದು ಬಗ್ಗೆ ನಾಲೆಜ್ ಇಲ್ಲ.
ಸರಿ ಸರ್.
ಅವರು ವಾರ ಆತಂದ್ಕೊಳ್ಳೋಣ ದುಡ್ಡು ತಂದ್ಕೊಡು, ದುಡ್ಡು ತಂದ್ಕೊಡು, ದುಡ್ಡು ತಂದ್ಕೊಡು ಇಷ್ಟೇ ಅನ್ನೋದವರು.
ಹಾಂ ಹಾಂ. ನಿಮ್ಮ ಹೆಂಗಸರು? ಹಾಂ.
ಹಾಂ ಸರ್, ನಮ್ಮ ಮಿಸಸ್ ಸರ್.
ಓಕೆ, ನಿಮಗೆ ಟಾರ್ಚರ್ ಕೊಡ್ತಾರೆ. ಹಾಂ.
ಹಾಂ, ನನಗೆ ಟಾರ್ಚರ್ ಕೊಡ್ತಾರೆ ರೀ.
ಓಕೆ ಸರಿ.
ಆಮೇಲೆ ಆಯ್ತು ಅಂತೇಳಿ ನಾನು ಎಲ್ಲೋ ಅಡ್ಜಸ್ಟ್ ಮಾಡಿ, ಎಲ್ಲೋ ಯಾರ ಕಡೆನೂ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಇಲ್ಲಿ ಏನೇನೋ ಅಡ್ಜಸ್ಟ್ ಮಾಡಿ ನಾನು ತಂದು ಕೊಡೋದು ರೀ.
ಹಾಂ.
ಕೊಟ್ಟ ಮ್ಯಾಗ ಅವ್ರು ಹೋಗಿ ತುಂಬಿ ಬರೋದು.
ಓಕೆ. ಹಾಂ
ತುಂಬಿ ಬಂದಮೇಲೆ ಅದು ಬುಕ್ ಒಳಗೆ ಬರ್ದು ಕಳಿಸ್ತಾರೆ.
ಹಾಂ.
ಬುಕ್ ಒಳಗೆ ರೀ ಬರೆದು ಕಳಿಸಿಬಿಡ್ತಾರೆ.
ಹೇಳಿ ಸರ್. ಹಾಂ. ಓಕೆ.
ಇವ್ರು ಇಷ್ಟು ಕಟ್ಟಿದ್ರೆ, ಇವ್ರು ಇಷ್ಟು ಕಟ್ಟಿದ್ರೆ, ಇವ್ರು ಇಷ್ಟು ಕಟ್ಟಿದ್ರೆ ಅಂತ ಹೇಳಿ ಬರೆದು ಕಳಿಸಿಬಿಡ್ತಾರೆ.
ಹ್ಞೂ.
ಕಳಿಸಿದ ಮೇಲೆ ಅದು next month, next month, next month ನಾವು ಹಂಗೆ ಬಿಟ್ಕೊಂತ ಬಂದ್ವಿ.
ಹಾಂ.
ನನಗೆ ಅದು ಇನ್ನೂ ತನಕ ಈ ಬರೀ ವಾರ ವಾರ ಅಂದ್ಕೊಳ್ಳೇನ, ಮಂಗಳವಾರ ಬಂತ, ಸೋಮವಾರ ಬಂತ, ಹಾಂ ಕೊಡೋದಷ್ಟೇ ನನ್ನ ವಿಚಾರ.
ಹಾಂ ಹಾಂ.
ಎಷ್ಟು ಮುಟ್ಟೈತಿ ಏನು ಮುಟ್ಟೈತಿ ಅನ್ನೋದು ನಾನು ವಿಚಾರ ಮಾಡಲಿಲ್ಲ. ತಮ್ಮ ಮೀಡಿಯಾದಿಂದ ನನಗೆ ಭಾಳ ಅನುಕೂಲ ಆಯ್ತು.
ಓಕೆ.
ಅದಕ್ಕೆ ತಮ್ಮ ಮೀಡಿಯಾದಿಂದ ನಾನು ಅದನ್ನು ನೋಡಿದೆ. ಈ ನಿನ್ನೆ ಬುಕ್ ತರಿಸಿದೆ, ಹಳೆ ಬುಕ್.
ಹಾಂ.
ನಾವು ತೊಗೊಂಡಿದ್ದು 1 ಲಕ್ಷ,
ಓಕೆ.
ನಾವು ಕಟ್ಟಿದ್ದು 1,20,000.
ಹಾಂ.
ಆದ್ರೂ ಇನ್ನೂ ಅಲ್ಲಿ ನಮ್ಮದು 15,000 ಸೇವಿಂಗ್ ಐತ್ರಿ, ಉಳಿತಾಯ.
ಹಾಂ, ಸರಿ. ಹ್ಞೂ.
ಉಳಿತಾಯ ಆದರೂ ಇನ್ನೂ 30,000 40,000 ಕಟ್ಟೋದೈತಿ ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ. ಓ ಹಾಂ. ಅಲ್ಲ, ಈಗ ಲೆಕ್ಕ ಹಾಕಿ ಅವ್ರದ್ದು ಬುಕ್ ಕೂತ್ಕೊಳ್ಳಿ, ಒಂದು ವಿಡಿಯೋ ಮಾಡ್ಕೊಳ್ಳಿ, ಲೆಕ್ಕ ಹಾಕಿ.
ಹಾಂ ಸರ್. ಸರ್ ಅದನ್ನ ಅವ್ರದ್ದು ಪ್ರತಿ ವಾರ ನಾ ಕಟ್ಟಿದ್ದು ಎಲ್ಲ ಅವ್ರದ್ದು ಬುಕ್ ಐತಿ, ಅದನ್ನೆಲ್ಲ ತೊಗೊಂಡು ಬಂದು ಅದನ್ನೆಲ್ಲ ಲೆಕ್ಕ ಮಾಡಿದೆ ನಾನು.
ಹ್ಞೂ.
ಲೆಕ್ಕ ಮಾಡಿ ಟೋಟಲಿ ನಾ ಕಟ್ಟಿದ್ದೆಷ್ಟು ಅವ್ರದ್ದು ಫ್ರಂಟ್ ಪೇಜ್ನಾಗ ಇರ್ತೈತಲ್ರಿ, ಒಂದು ವರ್ಷಕ್ಕಿಷ್ಟು ಇಷ್ಟು ಇಷ್ಟಕ್ಕಿಷ್ಟು.
ಹ್ಞೂ. ಹೌದು.
ಈಗ ಅವರು ಕಟ್ಟಿಸ್ಕೊಳ್ತಾ ಇರೋದು ಅಮೌಂಟ್ ಏನು ಕಟ್ಟಿಸ್ಕೊಳ್ತಾ ಇದಾರಲ್ಲ, ಈಗ ನಾನು 1 ಲಕ್ಷ ತೊಗೊಂಡಿದ್ದೇನೆ,
ಹ್ಞೂ. ಹಾಂ. ಹಾಂ.
ನನ್ನ ಕಡೆ ಕಟ್ಟಿಸ್ಕೊಳ್ತಾ ಇರೋದು 1,020 ರೂಪಾಯಿ ಅವರು.
ಸರಿ.
ಅದು ಇನ್ಕ್ಲೂಡಿಂಗ್ ಇಂಟ್ರೆಸ್ಟ್ ಇರ್ತೈತೆ ಅದ್ರಾಗೆ,
ಹಾಂ. ಹಾಂ, ಬರೀ ಇಂಟ್ರೆಸ್ಟ್ ಇರುತ್ತೆ. ಹಾಂ.
ಇನ್ಕ್ಲೂಡಿಂಗ್ ಇಂಟ್ರೆಸ್ಟ್ ಇರುತ್ತಲ್ರಿ.
ಹಾಂ, ಹೌದು.
ಅದು ಫ್ರಂಟ್ ಪೇಜ್ ಒಳಗೆ ಅವರು ಕೊಟ್ಟಾರದು, ಫ್ರಂಟ್ ಪೇಜ್ ಒಳಗನ ಇನ್ಕ್ಲೂಡಿಂಗ್ ಇಂಟ್ರೆಸ್ಟ್ ಇಷ್ಟು ನೀವು ಕಟ್ಟಿದ್ರೆ ಮುಗೀತ.
ಹಾಂ. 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 ಪೇಜಲ್ಲಿ ಕೊಟ್ಟಿರ್ತಾರೆ.
ಅವು ಏನು ಕಂತು ಅದಾವಲ್ಲ ಅವ್ರು, ಹಾಂ ಅವ್ರೇನು ಕಂತು ಕೊಟ್ಟಾರಲ್ಲ, ಅವು ಕಂತು ಎಲ್ಲ ದಾಟಿ ಹೋದ್ರೂ ಕೂಡ
ಹಾಂ. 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 ಹಾಂ.
ಅದು ಇನ್ನೂ ನಿಮ್ದು ಇಷ್ಟು ಬಾಕಿ ಐತಿ ಅಂತೇಳಿ ಅವ್ರು ಬಂದ ಹೆಣ್ಮಕ್ಳು ಬಂದ ಜಗಳ ಮಾಡ್ತಾರೆ.
ಹಾಂ. ಓಹೋ. ಹಾಂ.
ನಮ್ಮ ಹೆಣ್ಮಕ್ಳ ಇನ್ನೋಸೆಂಟ್.
ಹಾಂ.
ಈಗ ನಾನೇನಾರ ಸಾಲ ತಗೊಂಡು ಏನು ಸರ್
ಇನ್ನೋಸೆಂಟೋ ಇಲ್ಲ ದಡ್ರೋ? ಇನ್ನೋಸೆಂಟೋ ದಡ್ರೋ ಸರ್, ಅಥವಾ ಪ್ರಶ್ನೆ ಮಾಡುವಂಥ ಅಷ್ಟು ಇದಿಲ್ವಾ ಅಂತ, ಜಾಣ್ತನ ಇಲ್ವಾ ಅಂತ?
ಪ್ರಶ್ನೆ ಮಾಡುವಂಥದ್ದು ಅಂದ್ರೆ ಎಜುಕೇಟೆಡ್ ಇಲ್ಲ ಅಷ್ಟು,
ಹಾಂ, ಓಕೆ, ಸರಿ ಸರಿ ಸರಿ, ಗೊತ್ತಾಯ್ತು ಸರ್.
ಎಜುಕೇಟೆಡ್ ಇಲ್ಲ, ಲೆಕ್ಕ ತಿಳಿಯಂಗಿಲ್ಲ.
ಹಾಂ ಹಾಂ ಹಾಂ.
ಈಗ ನನಗೆ ಲೆಕ್ಕ ಗೊತ್ತಾಕೈತಿ,
ಹಾಂ.
ನಾನು BSc graduate ರೀ.
Okay sir, super sir. ಹಾಂ.
ನಾನು BSc graduate ಇದ್ದು ನನಗೆಲ್ಲ ಲೆಕ್ಕ ಪತ್ರ ಎಲ್ಲ ಗೊತ್ತೈತಿ.
ಹಾಂ. ಹಾಂ.
ಮೇಲಾಗಿ ಸಂಖ್ಯಾಶಾಸ್ತ್ರದ್ದು ನಾನು ಸಂಖ್ಯಾಶಾಸ್ತ್ರ ಐತಿ ನನಗೆ.
ಓಕೆ ಓಕೆ. ಹಾಂ.
ಇದನ್ನೆಲ್ಲ ಲೆಕ್ಕ ಮಾಡಿ ನಾನು ಎಲ್ಲ ಲೆಕ್ಕ ಮಾಡಿದೆ, ಇವತ್ತು ಮಾಡಿದೆ.
ಹಾಂ.
ನಾನು ನನ್ನ ಹೆಂಡತಿಗೆ ಹೇಳಾಕತ್ತೀನಿ, ಇಷ್ಟು ತುಂಬಾಕ್ ಹೋಗಬೇಡ, ಇನ್ನು ಮುಗೀತದ, ಮುಗ್ದೈತಿ, ಮುಗಿದ್ಮ್ಯಾಗ ಇನ್ನೂ ಅವ್ರ ಕಡೆ ನಾನು ರೊಕ್ಕ ಇಸ್ಕೊಂಬರೋದು ಅಂತೇಳಿ.
ಹಾಂ.
ಈಕಿ ನನಗೆ ಅಸಹ್ಯ ಮಾಡಿ ಮಾತಾಡ್ತಾಳ್ರಿ.
ಹಾಂ.
ನೀನು ಕೊಡಕ್ಕಾಗ್ಲಿಲ್ಲ ಅಂದ್ರೆ ಹೇಳ, ನೀ ಯಾಕೆ ಕೊಡಕತ್ತಿಲ್ಲ?
ಹಾಂ, ಕರೆಕ್ಟ್. ಹಾಂ ಹಾಂ ಹಾಂ.
ಹಾಂ, ಮತ್ತು ಅವ್ರ ಗೆಳತ್ಯಾರು ಬಂದು ಈಗ ನನ್ನ ಜೊತೆ ಮಾತಾಡೋದು ಬಿಟ್ಬಿಟ್ರ.
ಇದೆಲ್ಲ ಮಾಡಬಾರ್ದು ನೀವು ದುಡಿ.
ಅಂದ್ರೆ ಅವ್ರ ಸಂಘದವ್ರು ಇದ್ದವರು,
ಓಹೋ. ಹಾಂ.
ನಿನ್ನ ಗಂಡ ಸರಿ ಇಲ್ಲವ,
ಹಾಂ.
ಅವನ ಜೊತೆ ಇದು ಮಾಡಂಗಿಲ್ಲ, ನೀನ ತಂದು ತುಂಬಬೇಕಂತ ಹೇಳಿ.
ಓಕೆ. ಹ್ಞೂ. ಮತ್ತೆ ನಿಮಗೆ ಬಂದು ಹಿಂಸೆ ಮಾಡ್ತಾರೆ.
ಈಗ ಇದರಿಂದ ಇವರು
ಹ್ಞೂ.
ಈಗ ಅವ್ರು ಬಂದು ನನಗೇನು ಕೇಳಂಗಿಲ್ಲ ಇಲ್ಲ ಅವ್ರು.
ಹ್ಞೂ.
ಬರೀ ನಾನು ಹೆಂಡತಿ ಕೇಳೋದು. ಯಾಕಂದ್ರೆ ಆಕಿಗೆ ಸ್ವಲ್ಪ ಅನ್ಪಡದಳ, ಬರೀ 10th graduate ಆಕಿ.
ಓಕೆ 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 ಹಾಂ ಹಾಂ ಹಾಂ.
ಆಕಿಗೆ ಲೆಕ್ಕ ಪತ್ರ ಗೊತ್ತಾಗೋದಿಲ್ಲ. ಈಗ ಅವ್ರು ಬಂದ ಕೂಡ ರೊಕ್ಕ ಕೊಡೋದಷ್ಟೇ.
ಅಷ್ಟೇ. ಹಾಂ.
ಹಾಂ ಹಾಂ. ಈಗ ನಾನು ಹೇಳ್ತೀನಿ, ನನಗೆ ಟಾರ್ಚರ್ ಮಾಡೋದೇನು, ಅವ್ರು ಬಂದ ಕೂಡ ದುಡ್ಡು ಕೊಟ್ಟು ಬಿಡೋದು ಅವರಿಗೆ.
ಹ್ಞೂ. ಹಾಂ ಹಾಂ ಹಾಂ.
ಆ ಲೆಕ್ಕ ನೋಡು, ಎಷ್ಟು ನಾವು ತುಂಬೇವಿ, ಎಷ್ಟು ತೊಗೊಂಡೇವಿ, ಏನು ಎಂತ ಅಂತಂದ್ರೆ ಏನು ಹೇಳಕ್ ತಯಾರಿಲ್ಲ.
ಓಕೆ.
ಹಾಂ ರೀ, ಒಟ್ಟು ಅವ್ರು ಬರೋದು ತುಂಬೋದು.
ಹಾಂ
ನಾ ಅದಕ್ಕೆ ಅದನ್ನ ಲೆಕ್ಕ ಮಾಡಿ ಎಲ್ಲ ಮಾಡಿದ್ರೆ ನಾವು ತುಂಬಿದ್ದ ಜಾಸ್ತಿ ಆಗಿ ಹೋಗೈತಿ.
ಹಾಂ ಹಾಂ.
ಆಮೇಲೆ ಇನ್ನೂ ತುಂಬ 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 ಅಂತೇಳಿ ಇನ್ನೂ ಹರಾಸ್ಮೆಂಟ್ ಮಾಡಕತ್ತಾರ ರೀ.
ಹೇಳ್ತಾನೆ ಇದ್ದಾರೆ. ಹಾಂ.
ಹಾಂ ರೀ, ಅದಕ್ಕೆ ಲೆಕ್ಕನೂ ಇಲ್ಲ ಪತ್ರನೂ ಇಲ್ಲ. ಲೆಕ್ಕ ಕೇಳಕ್ಕೆ ಹೋದ್ರೆ ಯಾರು ಅಲ್ಲಿ ಹೇಳಕ್ತಾ ಇರಲ್ಲ, ಬರೀ ತುಂಬೋದು ಅಷ್ಟಲ್ಲೇ.
ಇನ್ನು ತುಂಬೇಡಿ ಸರ್, ಹಾಗಾದ್ರೆ ಲೆಕ್ಕ ಕೊಡಲಿಲ್ಲ ಅಂದರೆ ಇನ್ನು ದುಡ್ಡು ಕಟ್ಟಬೇಡಿ.
ಇಲ್ಲ, ಈಗ ಏನಾಗೈತ್ರಿ, ನಾ ತುಂಬಂಗಿಲ್ಲ.
ಹಾಂ ಹಾಂ.
ಈಗ ಏನಾಗೈತಿ, ನನ್ನ ಹೆಂಡತಿ ಹೆಸರಲ್ಲೇ ಲೋನ್ ಐತ್ರಿ.
ಹ್ಞೂ
ಈಗ ನಾನು ದುಡ್ಡು ಕೊಡೋದು ನಾನೇ.
ಹ್ಞೂ.
ಈಗ ಮನೆಗೇನು ಖರ್ಚಿಗೇನು ಕೊಟ್ಟಿರ್ತೇನಲ್ಲ, ಆ ದುಡ್ಡು ಸತೆ ಒಯ್ದು ತುಂಬಿ ಬಿಡೋದು. ಮನೆಗೆ ಎಲ್ಲಾರು ಉಪವಾಸ.
ಓಕೆ ಓಕೆ. ಹಾಂ ಹಾಂ ಹಾಂ.
ನನ್ನ ಹೆಂಡತಿಗೆ ಹೆದರ್ಸ್ಬಿಡ್ತಾರ ಅವ್ರು. ಅವ್ರು ಹೆದರ್ಸಿದ್ಕೊಳ್ಳೋಣ, ನಾನು ಹೆಂಡತಿಗೆ ನಾ ದುಡ್ಡು ಕೊಟ್ಟಿರ್ತೇನಲ್ಲ ಸ್ವಲ್ಪ ಪಾಕೆಟ್ ಮನಿ, ಅದನ್ನ ಹೋಗಿ ಎಲ್ಲ ಖಾಲಿ ಮಾಡಿ ಬಂದ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅದಿಲ್ಲ ಇದಿಲ್ಲ, ಮನೆಗೆ ಖರ್ಚಿಗಿಲ್ಲ,
ಹ್ಞೂ ಹ್ಞೂ
ಹಾಂ, ಕಾಯಿಪಲ್ಯ ಇಲ್ಲ, ಕಿರಾಣಿ ಸಂತಿಲ್ಲ, ಏನಿಲ್ಲ ಎಂತಿಲ್ಲ, ನೀ ದುಡಿಯಂಗಿಲ್ಲ, ನೀ ಮಾಡಂಗಿಲ್ಲ, ನೀ ತರಂಗಿಲ್ಲ.
ಹ್ಞೂ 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 ಹ್ಞೂ
ಎಷ್ಟು ದುಡ್ತಾರೆ ಸರ? ಒಬ್ಬ ಮನುಷ್ಯಾಗ ಕೆಲ್ಸಕ್ಕೆ ಎಷ್ಟು ದುಡಿಬೇಕು ಅಷ್ಟು ದುಡಿತಾನಲ್ಲ, ಹೆಚ್ಚಿಗೆ ಏನು ನಾವೇನು ಇದು ಮಾಡ್ತೇವೆ?
ಹ್ಞೂ. ಹೌದು.
ಏನು ಮಾಡಿ ತರಕ್ಕಾಗೋದಿಲ್ಲ, ದುಡ್ದು ಇರಬೇಕು.
ಹ್ಞೂ. ಹೌದು.
ಹ್ಞೂ ರೀ, ಇವ್ರದ ಒಂದು ಹರಾಸ್ಮೆಂಟ್ ಒಂದು ಅರ್ಧ ಆಗಿಬಿಟ್ಟೈತಿ. ಈ ಕಡೆ ಮನೆ ತನ ನಡ್ಸಕ್ಕೂ ಆಗ್ವಲ್ತು.
ಹ್ಞೂ ಹ್ಞೂ.
ನಾನು ಹೆಂಡತಿ ಕಡೆ ದುಡ್ಡು ಒಂದು ಸ್ವಲ್ಪ ಎಮರ್ಜೆನ್ಸಿ ಕೊಟ್ಟಿದ್ದು ಅದು ಸತ್ಯ ಅವರು ಲಪಡಾಸ್ಕೊಂಡು ಹೋಗ್ಬಿಡ್ತಾರೆ.
ಕಿತ್ಕೊಂಡ್ಬಿಟ್ಟಿದ್ದಾರೆ. ಹಾಂ
ಹಾಂ ರೀ, ನನಗೆ ನಾನು ಹೊರಗೆ ಕೆಲ್ಸಕ್ಕೆ ಹೋಗಿರ್ತೀನಿ,
ಹಾಂ.
ಅವ್ರು ಬಂದು ಆ ಟೈಮಿಗೆ ನೋಡ್ಕೊಂಡು ಬಂದು ಅವರು ನನ್ನ ಹೆಂಡತಿ ಕಡೆಯಿಂದ ದುಡ್ಡು ವಸೂಲು ಮಾಡ್ಕೊಂಡು ಹೋಗ್ಬಿಡ್ತಾರೆ. ನನ್ನ ಹೆಂಡತಿಗೆ ಲೆಕ್ಕ ಗೊತ್ತಾಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಹೆಂಡತಿಗೆ ಕೇಳಿದ್ರು ಆಕಿಗೆ ಅದು ತಿಳಿಯಂಗಿಲ್ಲ.
ಹ್ಞೂ
ಅವರೆಲ್ಲರೂ ಕೂಡಿ ಏನಂತಾರೆ, ನಿನ್ನ ಗಂಡ ಸರಿ ಇಲ್ಲ, ನಿನ್ನ ಹೆಸರಲ್ಲೇ ಲೋನ್ ಐತಿ, ನೀನ ತುಂಬೇಕದ್ನ
ಹ್ಞೂ ಹ್ಞೂ ಹ್ಞೂ.
ಅಂತೇಳಿ.
ಆಯಿತು ಇವಾಗ.
ಈಗ ನನ್ನ ಹೆಂಡತಿದ ಹೆಸರಲ್ಲೇ ಸಾಲ ಇದ್ರೂ ಕೂಡ ತುಂಬೋದು ನಾನಲ್ಲ ಸರ್, ತುಂಬೋದು ನಾನಲ್ಲ.
ಹ್ಞೂ. ಹೌದು ಹೌದು ಹೌದು.
ಹಾಂ ರೀ, ಈಗ ನನ್ನ ಹೆಂಡತಿಗೆ ನಾನು ತಿಳುವಳಿಕೆ ಹೇಳಿದ್ರು ನನ್ನ ಹೆಂಡತಿಗೆ ಅವರು ಡೈವರ್ಟ್ ಮಾಡಿಬಿಡ್ತಾರೆ ಇಲ್ಲಿ.
ಆ ಸಾಲ ತೊಗೊಂಡು ಏನು ಮಾಡಿದ್ರಿ ಸರ್ ನೀವು? ಹಾಂ
ಹಿಂಗಾಗೈತೆ ಸರ್.
ಸರ್, ಇಲ್ಲ ನಿಮ್ಮ ಲೆಕ್ಕ ಕೊಡೋರು ತುಂಬಿಡಿ. ನಿಮ್ಮ ಹೆಂಡತಿಗೆ ಫಸ್ಟ್ ಬುದ್ಧಿ ಹೇಳಿ, ಎಲ್ಲ ವಿಡಿಯೋಗಳನ್ನ ತೋರಿಸಿ, ಈ ಥರ ಎಷ್ಟು ದ್ರೋಹ ಮಾಡ್ತಾ ಇದ್ದಾರೆ ಇವರು ಅಂತ ವಿಡಿಯೋಗಳನ್ನ ತೋರಿಸಿ.
ಹಾಂ ಸರ್.
ಸರಿಯಾಗಿದ್ರೆ ನೋಡಿ ಸರ್ ನೀವು
ಇಲ್ಲ ಅವ್ರು ಏನು ಮಾಡಿಬಿಟ್ರು ಸರ್, ಅವರೆಲ್ಲ ಹಂಗೆ ಹೇಳ್ತಾರೆ, ಅದೆಲ್ಲ ಹಂಗೆ ಸುಳ್ಳದು, ಫೇಕ್ ಅದು, ಹಂಗೆ ಹಿಂಗಂತೆಲ್ಲ ಅವರು ತಲೆ ತುಂಬಾಕತ್ಬಿಟ್ಟಾರ.
ಹ್ಞೂ
ಈಗ ನನ್ನ ಮಾತು ನನ್ನ ಮಕ್ಕಳು ಕೇಳಾಕ್ತಾ ಇರಲ್ಲ.
ಹ್ಞೂ ಹ್ಞೂ. ಓ.
ನನ್ನ ಮಕ್ಕಳು ಕೇಳಾಕ್ತಾರಿಲ್ಲ, ನನ್ನ ಹೆಂಡತಿನೂ ಕೇಳಾಕ್ತಾರಿಲ್ಲ, ನಾನು ಈ ಲೆಕ್ಕ ತೋರಿಸಿ ಹೇಳಕತ್ರನು ಕೇಳಾಕ್ತಾ ಇರಲಿಲ್ಲ.
ಹೆಂಡತಿನ ಕೇಳಕ್ ತಯಾರಿಲ್ಲ. ಹಾಂ ಹಾಂ.
ಈಗ ಮತ್ತೆ ನಾ ಏನು ಮಾಡ್ಬೇಕು ಹೇಳಿ ಸರ್?
ಹ್ಞೂ. ಏನು ಸರ್ ಇದು ಈ ಥರ?
ಈಗ ನಾ ಎಲ್ಲ ಕರೆಕ್ಟಾಗಿ ಲೆಕ್ಕ ಮಾಡಿ ಇಷ್ಟು ತುಂಬುದಿತ್ತು, ನಾವು ಇಷ್ಟು ತುಂಬೇವಿ.
ಹ್ಞೂ. ಅಂದರೆ ಗಂಡ ಹೆಂಡತಿ ಮಕ್ಕಳನ್ನ ದೂರ ಮಾಡಿದ್ದು ಧರ್ಮಸ್ಥಳ ಸಂಸ್ಥೆ.
ಹ್ಞೂ ರೀ, ಹ್ಞೂ ರೀ. ಈಗ ನಾನು ಹೇಳ್ತೀನಿ ನೋಡಿರಿ, ತವ್ರ ಮನ್ಯಾಗ ಹೋಗಿ ಕುಂತಾಳೆ ಈಗ.
ಹ್ಞೂ ಹ್ಞೂ ಹ್ಞೂ. ತವ್ರ ಮನೆ ಹೋಗ್ತಾರಾ
ತವ್ರ ಮನ್ಯಾಗ ಹೋಗಿ ಕುಂತಾಳ್ರಿ ಈಗ ಇದ್ರ ಸಲುವಾಗಿನ.
ಇವಾಗ?
ಈಗ ಧರ್ಮಸ್ಥಳ ಸಂಘದ ಇದು ಸಾಲ ತುಂಬುದ್ ಸಲುವಾಗಿನ ಹೋಗಿ ಕುಂತಾಳಲ್ಲಿ.
ಹಾಂ, ಆಯ್ತು.
ನಾ ಹೇಳಿದ್ನಿ, ಇನ್ನೊಂದು ಅವ್ರು ಬಂದ್ರೆ ಬರಲಿ, ನಾನು ನೋಡ್ಕೋತೀನಿ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಅಂತ ನಾ ಹೇಳೇನಿ.
ಹ್ಞೂ. ಹಾಂ.
ಧರ್ಮಸ್ಥಳದ ಬೇಕಾದವ್ರು ಬರಲಿ, ನಾನು ನೋಡ್ಕೋತೀನಿ. ನಾ ಗಂಡ ಮಗದೀನಿ, ನಾನು ನೋಡ್ಕೋತೀನಿ.
ಹ್ಞೂ. ಹಾಂ
ನಾ ತುಂಬೇನಿ, ಲೆಕ್ಕನ ತೋರ್ಸಿನ ಅವ್ರಿಗೆ.
ಹಾಂ
ಅವ್ರು ತುಂಬ್ಕೊಳಕ್ ಬಂದವ್ರಿಗೆ ಲೆಕ್ಕ ಗೊತ್ತಾಕೈತಿಲ್ರಿ ಅವ್ರಿಗೆ.
ಹಾಂ.
ಸೇವಾ ಪ್ರತಿನಿಧಿ ಅಂತ ಇರ್ತಾರಲ್ಲ, SP,
ಹೌದು ಹೌದು. ಹ್ಞೂ
ಆಮ್ಯಾಗ ಅವ್ರ ಮ್ಯಾಗ ಒಬ್ಬ ಇರ್ತಾನಲ್ಲ ಅಲ್ಲಿ ಕಲೆಕ್ಷನ್ ಮಾಡ್ಕೊಳ್ಳೋ ಕೌಂಟರ್ದಾಗ ಕುಂತಿರ್ತಾನಲ್ಲ, ಅವಂಗಾರ ಗೊತ್ತಾಕೈತಿಲ್ಲ.
ಹ್ಞೂ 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 ಹ್ಞೂ. ಹೌದು.
ಏನಿಲ್ಲ ರೀ, ತುಂಬೋದು ನೀವು ತುಂಬೇಕ.
ಓ.
ತುಂಬುದಾತ್ಪ, ನಾವು ತುಂಬಾಕತ್ತೇವಿ, ಕೇಳೋದು ಯಾರಿಗೆ?
ಹಾಂ, ಎಷ್ಟು ವರ್ಷ ತುಂಬಬೇಕಂತ ಹೋಗ್ಲಿ, ಇನ್ನು ಎಷ್ಟು ವರ್ಷ ತುಂಬ್ತೀರಿ?
ತುಂಬಿ ಸರ ಇನ್ನೂ ಹಂಗದ, ಇನ್ನೂ ನನಗೆ ನೋಡ್ರಿ, ನಾನು ಈಗ ಆಲ್ರೆಡಿ ತುಂಬಿ ಮ್ಯಾಗ ಇನ್ನೂ ಒಂದು 20,000 ರೂಪಾಯಿ ಆಲ್ರೆಡಿ ತುಂಬಿ ಬಿಟ್ಟೇನಿ. ಈಗ ನಾನು ಅವ್ರ ಕಡೆಯಿಂದ ಕಲೆಕ್ಷನ್ ಮಾಡ್ಬೇಕು, ನಾನೀಗ ವಾಪಸ್ ರಿಟರ್ನ್ ಮಾಡ್ಕೋಬೇಕ.
ಹಾಂ ಸರ್, ಈಗ ನಾನು ಹೇಳೋದಿಷ್ಟೇ ಆಯ್ತು ಬಿಡಿ.
ಈಗ ಇನ್ನೂ ತುಂಬಬೇಕಂತಾರ ಅವ್ರು.
ಹ್ಞೂ
ಈಗ ಮನಿಗೆ ಬರೋದು ಬಿಟ್ಟಾರ ಈಗ ಅವ್ರು. ಮನಿಗೆ ಬಂದ್ರೆ ನಾನೇ ಇರ್ತೀನಿ. ಈಗ ಅವರು ಫೋನ್ದಾಗ ಮಾತಾಡೋದು, ಅಲ್ಲಿದಲ್ಲಿ ಅಲ್ಲಿ ಹ್ಯಾರಾಸ್ಮೆಂಟ್ ಮಾಡೋದು, ನಾನು ಹೆಂಡ್ತಿ ಅಲ್ಲಿ ಇದು ಕಿರಿಕಿರಿ, ನನಗೆ ಇಲ್ಲಿ ಫೋನ್ದಾಗ ಕಿರಿಕಿರಿ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಈಗ ಒಟ್ಟೆ ಇವರು ಈಗ ನನ್ನ ಫ್ಯಾಮ್ಲಿನ ಹಾಳ ಹಿಡಿಸ್ಬಿಟ್ಟಾರ ಇವ್ರು, ಹಾಳ ಹಾಕ್ಬಿಟ್ಟಾರ.
ಫ್ಯಾಮಿಲಿ ಹಾಳು ಮಾಡಾಕ್ಬಿಟ್ರಾ?
ಈಗ ನಾನು ಹೆಂಡ್ತಿ ಹೋಗಿ ತವ್ರ ಮನೆ ಕುಂತಾಳ ಇದ್ರ ಸಲುವಾಗಿ.
ಹ್ಞೂ. ಮಕ್ಕಳು ಮಾತು ಕೇಳಲ್ಲ.
ಮಕ್ಳು ಮಾತು ಕೇಳವಲ್ರ, ನನ್ನ ಹೆಂಡತಿ ಮಾತು ಕೇಳ್ತಾರ ಅವ್ರು.
ಹ್ಞೂ. ಹಾಂ. ನಿಮ್ಮ
ನಂದೆಲ್ಲ ತಿಳಿಸಿ ನಾ ಕರೆಕ್ಟಾಗಿ ಲೆಕ್ಕ ಪತ್ರ ಎಲ್ಲ ಬರೋಬ್ಬರಿ ಮಾಡಿ ಎಲ್ಲ ಹೇಳೇನಿ.
ಹಾಂ
ಅಲ್ಲಿ ಸಂಘಕ್ಕೆ ಹೋಗಿ ನಾ ಕೇಳಿದ್ರೆ ಅವ್ರು ಹತ್ಕೊಳಂಗಿಲ್ಲ ನನಗೆ.
ಹಾಂ
ನಾವು ನಿಮ್ಮ ಹೆಂಡತಿ ಕೊಟ್ಟೇವಿ, ಅವ್ರಿಗೆ ಕೇಳ್ತೇವೆ ನಾವು,
ಹಾಂ.
ನಿಮಗೆ ಕೇಳಂಗಿಲ್ಲ ನಾವು.
ಹಂಗಾರೆ ಹೆಂಡ್ತಿಗೆ ಕೊಡ್ತಿರೋದು ಯಾರು? ದುಡ್ಡು ಕೊಡ್ತಿರೋದು ಯಾರು?
ಹಾಂ, ಅಲ್ಲಿ ಟಾರ್ಚರ್ ಮಾಡ್ತಾರೆ.
ಹ್ಞೂ.
ಅಲ್ಲಿ ಟಾರ್ಚರ್ ಮಾಡಿದ ಮ್ಯಾಗ ನಾನು ದುಡ್ಡು ಕೈಯಾಗ ಕೊಟ್ಟಿದ್ದ ದುಡ್ಡು ಎಲ್ಲ ಅಲ್ಲಿ ತುಂಬಿ ಬಿಡೋದು.
ಓಕೆ. ಹ್ಞೂ
ತುಂಬಿದ ಸದೇ ನನ್ಗೆ ಹೇಳೋದಿಲ್ಲ.
ಹ್ಞೂ.
ಆಮ್ಯಾಗ ಇವ್ರು ಬಂದ ಇಷ್ಟೈತಿ ಅಷ್ಟೈತಿ ಅಷ್ಟೈತಿ ಇಷ್ಟೈತಿ ಅಂತ ಬರೀ ಇದು ಮಾಡೋದು.
ಓಕೆ. ಈಗ ಈ
ಅದೇನೋ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ಹೆಂಗೆ ಬರ್ತೈತಲ್ಲ ಕರೆಕ್ಟಾಗಿ, ಇವತ್ತು ಇಷ್ಟು ತುಂಬಿದ್ವಿ, ಇಷ್ಟು ಲೆಸ್ ಆತ, ಇಷ್ಟು ಇಂಟ್ರೆಸ್ಟ್ ಆತ.
ಹಾಂ ಹಾಂ ಹಾಂ
ಇದು 3 ತಿಂಗಳಿಗೊಮ್ಮೆ ಇದು ಐತಲ್ಲ ಕಟ್ ಡೌನ್ ಇಂಟ್ರೆಸ್ಟ್, ಅದು ಇದು ಏನೂ ಇಲ್ಲ.
ಹಾಂ.
ಬೇರೆ ಕಡೆ ಅಂತ ಸಾದಾ ಬ್ಯಾಂಕ್ ಒಳಗೆ ಆದ್ರೂ ಕೂಡ 3 ತಿಂಗಳಿಗೊಮ್ಮೆ ಕಟ್ ಇಂಟ್ರೆಸ್ಟ್ ಅಂತ ಇರ್ತೈತಿ.
ಹ್ಞೂ. ಓಕೆ.
3 ತಿಂಗಳಿಗೊಮ್ಮೆ ನಾವು ಅಸಲು ಎಷ್ಟು ಕಟ್ಟಿದ್ವಿ, ಆಮ್ಯಾಗ ಇದು ನಾವು ಕಂತು ಎಷ್ಟು ಕಟ್ಟಿದ್ವಿ, ಅಸಲು ಎಷ್ಟು ಉಳಿತು, ಅವಾಗಿನ ಅಷ್ಟು ಬಡ್ಡಿ ಚಾಲು ಆಕೈತಿ.
ಹ್ಞೂ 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 ಹ್ಞೂ
ಇವ್ರದ್ದು ಏನಿಲ್ಲ, ಫ್ಲ್ಯಾಟ್ ಇಂಟ್ರೆಸ್ಟ್ ಟೋಟಲಿ.
ಹ್ಞೂ ಹ್ಞೂ
ಆ ಫ್ಲ್ಯಾಟ್ ಇಂಟ್ರೆಸ್ಟ್ ಅಷ್ಟು ಕಟ್ಟಿದ್ರು ಕೂಡ ಇನ್ನೂ ಹಂಗೆ ರನ್ನಿಂಗ್ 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 ರನ್ನಿಂಗ್, ಏನು ಇದು ಕಡಿಮೆನೇ ಆಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಈಗ ಒಂದು ಮಾತು ಹೇಳ್ತೀನಿ ಸರ, ಈಗ ನಾವು ಈಗ ಒಂದು ಬುಕ್ ಇರ್ತೈತಲ್ಲ ನಮ್ಮದು, ಬುಕ್ ಕೊಟ್ಟಿರ್ತಾರಲ್ಲ, ಆ ಬುಕ್ ಒಳಗೆ ಒಂದನೇ
ಹ್ಞೂ ಹ್ಞೂ ಹ್ಞೂ
ಪೇಜ್ ಒಳಗೆ ನಮ್ದು ಬಾಕಿ ಅಂತ ಇರ್ತೈತೆ ರೀ.
ಹ್ಞೂ
ಅದನ್ನೆಲ್ಲ ವಾರ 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 ಎಲ್ಲ ಕಟ್ಕೊಂತ ಹೋದ್ರೆ ಲಾಸ್ಟ್ ಕಂತಿನ ಮಟ್ಟ ನಾವು ಎಲ್ಲಿ ಕಟ್ಟಿರ್ತೇವಲ್ಲ ಎಲ್ಲ ಅದನ್ನ ಬರ್ಕೊಂಡೇನ್ರಿ ನಾನು.
ಹ್ಞೂ.
ನಾವು ಕಟ್ಟಿದ್ದ ಅಮೌಂಟ್ ಅದ್ರಾಗ ಲೆಸ್ ಆಗ್ಬೇಕು ಆಗ್ಬಾರ್ದು ರೀ.
ಸರ್, ಈಗ ಒಂದು ಕೆಲಸ ಮಾಡಿ ಸರ್, ಈಗ ಗೊತ್ತಾಯ್ತು, ನಿಮ್ಮ ಹೆಂಡತಿಗೆ ಹೇಳಿ, ಹೇಳಿಲ್ಲ ಅಂತಾರೆ ಅವ್ರು ಏನು ಕಟ್ಟಲ್ಲ ಅಂತಾನೆ ಹೇಳಿ.
ಹಾಂ ರೀ, ಹಾಂ
ಇಲ್ಲ ಅಂದ್ರೆ ಅವ್ರು ನನ್ನ ಹೆಂಡತಿಗೆ ಟಾರ್ಚರ್ ಕೊಟ್ಟರೆ ನನ್ನ ಹೆಂಡತಿಗೆ ಇರೋದು ನಾನೇ, ನಮ್ಮ ಸಂಸಾರನೂ ಕೂಡ ಹಾಳು ಮಾಡ್ತಾ ಇದ್ದೀರಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಅಷ್ಟೇ. ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳನ್ನ ನಿಮ್ಮ ಕಂಟ್ರೋಲ್ ಇಟ್ಕೊಂಡ್ರೆ ಒಳ್ಳೇದು.
ಸರ್, ಈಗ ಅವರು ಈಗ ನನ್ನ ಇಲ್ಲ, ಈಗ ಕರೆಕ್ಟ್ ರೀ. ಈಗ ಏನಾಗೈತಿ, ಅವರು ಫ್ರೆಂಡ್ ಸರ್ಕಲ್ದಾಗ 8-10 ಮಂದಿ ಕೂಡಿ ಅದು ಮಾಡಿಬಿಟ್ರ.
ಹಾಂ,
ಈಗ ಅವರು ಅದ್ರಾಗ ಏನೈತೆ ಅವ್ರದ್ದು ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ಅವ್ರದ್ದು ಏನು ಕಮಿಷನ್ ಐತೋ ಏನೈತೋ ಎಂತ ಐತೋ ಇರ್ಬೇಕದ, ಇದ್ದಾಗನ ಎಷ್ಟು ಅವರು ಇದು ಮಾಡ್ತಾರೆ. ನಾನು ಅವ್ರಿಗೆ ಹೇಳಿದೆ, ನಾ ಹಿಂಗೆ ಲೆಕ್ಕ ಮಾಡೀನಿ, ನಾ ಇಲ್ಲಿ ಇಷ್ಟು ಲೆಕ್ಕ ಮಾಡೀನಿ ನಾನು,
ಆಯಿತು ಸರ್, ಇನ್ಮೇಲೆ ಕಟ್ಬೇಡಿ ಬಿಡಿ ಸರ್. ನಿಮ್ಮ ಲೆಕ್ಕ ಕೊಡೋರು ಕಟ್ಬೇಡಿ ಅಂತ ಹೇಳಿ ಕಡೆ, ನಿಮಗೆ ಲೆಕ್ಕ ಕೊಡೋವರೆಗೂ ಕಟ್ಬೇಡಿ ಸರ್. ಅವ್ರಿಗೆ ನಿಮ್ಮ ಹೆಂಡತಿಗೆ ಹೇಳಿ ಕಳಿಸಿ, ನನಗೆ ಲೆಕ್ಕ ಕೊಡಲಿ, ನನ್ನ ಮುಂದೆ ಕೂತ್ಕೊಂಡು ನಾನು ಕೊಡ್ತೀನಿ ಅಂತೇಳಿ.
ನನ್ನ ಮಾತು ಕೇಳಾಕ್ತಾ ಇರಲ್ಲ. ಹಂಗೆ ಅವರು ಮೈಂಡ್ ವಾಶ್ ಮಾಡಿಬಿಟ್ರ ಅವರು.
ನಿಮ್ಗೆ ಅಟ್ಲೀಸ್ಟ್ ಹೆಂಡತಿಗೆ ಆ ಲೆಕ್ಕನೂ ಅರ್ಥ ಆಗಲ್ವಾ ನೀವು ಹೇಳೋದು, ಅವ್ರು ಹೇಳೋದು?
ಹಾಂ ಹಾಂ ಮೈಂಡ್ ವಾಶ್ ಆಗಿಬಿಟ್ಟೈತೆ ನನಗೆ ಅನ್ಸಿದ ಮಟ್ಟಿಗೆ.
ಹಾಂ,
ಈಗ ನನ್ನ ಮಾತು ಕೇಳ್ಬೇಕ, ಯಾಕಂದ್ರೆ ನಾ ಏನು ಅನ್ಕೊಡಲ್ಲ, ಎಜುಕೇಟೆಡ್ ಅದೇನಿ ರೀ.
ಆಯಿತು ಸರ್, ನಾನು ಕೊಡಿ ನಂಬರು, ನಾನು ಮಾತಾಡ್ತೀನಿ ಸರ್. ನಿಮ್ಮ ವೈಫ್ ಬಂದರೆ ಕೊಡಿ, ನಾನು ಮಾತಾಡ್ತೀನಿ.
Okay
video ನೋಡ್ತಾ ಇರಿ ಸರ್. ಹಾಂ, ತೋರಿಸಿ, ನಮ್ಮ ವಿಡಿಯೋಗಳು ಕೂಡ ತೋರಿಸಿ ಏನೇನು ಆಗ್ತಿದೆ ಅಂತ.
okay sir, okay okay sir.
ಹ್ಞೂ.